ಅವರು ಸರ್ಕಾರ ಮೇಲೆ ಏನು ಹಾಯ್ತಾಯ್ತಿ ಬಿಡಾ ಸರ್ಕಾರ ಮೇಲೆ ಏನು ಹಾಯ್ತಾಯ್ತಿ ಸರ್ಕಾರಿ ಆರ್ಡರಿ ದೇಲಿ ಸರ್ಕಾರಿ ಆರ್ಡರಿ ದೇ ಇಲ್ಲಿ ಶಾಲೆ ಸೆನ್ಷನ್ ಅಂತ ಇದಿರೋದು ಸರ್ಕಾರದಿಂದ ಆಗಿರೋದು ಎಲ್ಲ ಆರ್ಡರ್ ತೋರ್ಸಿ ಆರ್ಡರ್ ತೋರ್ಸಿ ಆರ್ಡರ್ ತೋರ್ಸಿ ಸರ್ಕಾರದಿಂದ ಆಗಿದೆ ಅಂತ ಹೇಳ್ತಿದ್ರು ನಾನು ಆರ್ಡರ್ ತೋರ್ಸಿ ಆರ್ಡರ್ ಇಲ್ಲಿ ಆರ್ಡರ್ ಇಲ್ಲಿ ನೀತಾ ಏನ್ ಅಧಿಕಾರ ന്യൂ ಒಬ್ರು ന്യൂ ಕಣ್ರೆ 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 ಅಲ್ಲ ಸರ್ ಆರ್ಡರ್ ತರಸಿ ಆರ್ಡರ್ ತರಸಿ ಆರ್ಡರ್ ತರಸಿ ന്യൂ ಸರ್ಕಾರ ಮೇಲೆ ಹಕ್ಕ ಐತಿರಾನಾ ಸರ್ಕಾರಿ ಹಂತ ಅಲ್ಲಿ ಅದು ಶಿಫ್ಟ್ ಆಗಿದೆ ಅಂತ ಸರ್ಕಾರಿ ಹಂತ ಅಲ್ಲಿ ಶಿಫ್ಟ್ ಆಗಿದೆ ಆರ್ಡರ್ ತರಸಿ ನಾನು ನಿಮಗೆ ಸರ್ಕಾರಿ ಹಂತೆಯಿಂದ ಇಲ್ಲಿಗೆ ಬಂದಿದ್ವು ಅಂತ ಶಾಲೆ ಆರ್ಡರ್ ತರಸ್ತಿದೀನಿ ಅದು ಸರ್ಕಾರಿ ಹಂತದಲ್ಲಿ ಸರ್ಕಾರ ಮೇಲೆ ಹಾಕಿ ನೀವು ಬಚಾವಣೆ ತೋರಿಸಲಿ ಇಲ್ಲ ಅಂದ್ರೆ ಇದು ಸೋಮವಾರ ಶಾಲೆ ಸ್ಟಾರ್ಟ್ ಮಾಡಲೇಬೇಕು ಇಲ್ಲಿ ಕಂಟಿನ್ಯೂ ಮಾಡಿ

ಪರೀಸ್ ಸರ್ಕಾರ ಮೇಲೆ ಹಾಕಿ ಅಧಿಕಾರಿಗಳು ಈ ತರ ಕೈ ಮೇಲೆ ಮಾಡಿದ್ರೆ ಮಂತ್ರಿ ಹಾಕ್ತೀರಾ ಮುಖ್ಯಮಂತ್ರಿ ಹಾಕ್ತೀರಾ ಆರ್ಡರ್ ಕೋರಿಸಿ ಆರ್ಡರ್ ಕೋರ್ಸಿಲ್ಲ ಸೋಮವಾರಿಂದ ಸರ್ ನೀವು ಕೆಲಸ ಬಿಡಬಹುದು ನೀವು ಸೋಮ್ವಾರಿಂದ ಸುರು ಮಾಡಿ ಅಲೋ ನಿಮ್ಮ ಸ್ಥಳೀಯ ಅಧಿಕಾರಿ ತಮ್ಮ ಕಿಲ್ದರು ಮಾಡ್ತಾರೆ ರೀ ಅವ ಯಾ ಯಾರು ಸ್ಥಳೀಯ ಆಧುಕಾರ್ ಮಾಡ್ತಾರೆ ನೀವು

நான் சங்கடனை போராட்ட மாவார் மொதல் சாந்திர் பா